ಶ್ರೀಮತಿ ರಾಮಾನುಜಾಯ ನಮಃ. ಶ್ರೀಮದ್ವರವರ ಮುನಿಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಯೇನುಡೆಯ ಅನಂತ ಅನಂತ ನಮಸ್ಕಾರಗಳು. ಮಾರ್ಗಳಿ ಮಾಸದ ಐದನೇ ದಿನಕ್ಕೆ ನಿಮಗೆಲ್ಲ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ಐದನೇ ಪಾಶುರವನ್ನು ಅನುಸಂಧಾನ ಮಾಡೋಣ ಬನ್ನಿ. ಮಾಯನೈ ಮನ್ನು ವಡಮದುರೈ ಮೈಂದನೈ ತೂಯ ಪೆರುನೀರ್ ಯமுನೈ ತುறைவனை ஆயர்குலத்தினில் தோன்றும் அணிவிளக்கை தாயை குடல் விளக்கம் செய்த தாமோதரனை தூயோமாய் வந்து நாம் தூமலர் தூவித் தொழுது வாயினால் பாடி மனத்தினால் சிந்திக்க போய பிழையும் புகுதருவான் நின்னனவும் தீயினில் தூஷாகும் ಶಪ್ಪೇಲೋರೆಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಬೆರಗೀವ ಚೇಷ್ಟಿತನುಮಾಗಿ ದೈವಾಂಶದಲ್ಲಿ ಮೆರೆಯುತ್ತತ್ತರ ಮಧುರ ಯಸುವಾಗಿ ಪರಿಶುದ್ಧ ವರಜಲದಿ ತೀವಿದ ಯಮುನಾ ನದಿ ತೀರವಾಸಿಯ ಯದುಕುಲಜನು ಪರಮಸಾಧ್ವಿ ಯಶೋದೆ ಗರ್ಭಸಂಭವ ಕೃಷ್ಣಗೆ ಗುರುತರದ ಪುಷ್ಪಗಳನ್ನೆತ್ತು ಸೇವಿಸಿ ಸ್ತುತಿಸೇ ಪಿರಿವೆನಿಪ ಪಾಪಗಳು ಹತ್ತಿಯುರಿದಂತಾಗಿ ಮುಗಿಯುವುದವು ನಮ್ಮ ವ್ರತವು. ಗೋಪಿಯರು ವ್ರತವನ್ನು ವ್ಯಾಜ್ಯವಾಗಿ ಅದಾಗಿ ನೆಪವನ್ನಾಗಿ ಇಟ್ಟುಕೊಂಡು ಶ್ರೀಕೃಷ್ಣನನ್ನು ಪಡೆಯಲು ಹೊರಟಾಗ ಆ ಗೋಪಿಯರಲ್ಲಿ ಒಬ್ಬಳು, ಸಂಸಾರಿ ಚೇತನರಾದ ನಮಗೆ ಪಾಪ ಅಧಿಕವು, ನಾವು ವ್ರತವನ್ನು ಪೂರ್ತಿ ಮಾಡಿ ಕೃಷ್ಣಾನುಭವವನ್ನು ಪಡೆಯುವುದು ಕಷ್ಟ ಸಾಧ್ಯ. ಮಹಾನ್ಗಳಿಗೆ ಒಂದು ಕಾರ್ಯವನ್ನು ಒಂದು ಶುಭ ಕಾರ್ಯವನ್ನು ಆರಂಭಿಸುವಾಗ ಅನೇಕ ಅಡೆತಡೆಗಳು ಉಂಟಾಗುತ್ತವೆ. ದಶರಥನಂತಹ ಇನ್ನೊಬ್ಬ ಪರಾಕ್ರಮಶಾಲಿ ಇಲ್ಲ. ಅವನು ತನ್ನ ಪುತ್ರನಾದ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕೆಂದು ನಿರ್ಧರಿಸುತ್ತಾನೆ. ಅವನಿಗೆ ಪಟ್ಟಾಭಿಷೇಕಕ್ಕೆ ಮುಹೂರ್ತವನ್ನು ಗೊತ್ತು ಮಾಡಿಕೊಟ್ಟವರೋ ಬ್ರಹ್ಮರ್ಷಿ ವಶಿಷ್ಠರು. ಊರ ಜನರೆಲ್ಲ ಈ ಶುಭ ದಿನಕ್ಕಾಗಿ ಎದುರು ನೋಡುತ್ತಿದ್ದರು. ಹಾಗಿರುವಾಗ ಎಲ್ಲಿಂದಲೋ ಬಂದ ಮಂಥರೆ ಎನ್ನುವ ಗೂನಿಯಿಂದ ಪಟ್ಟಾಭಿಷೇಕವು ನಡೆಯದೆ ನಿಂತು ಹೋಯಿತು. ಹಾಗಿದ್ದಾಗ ನಮ್ಮಂಥ ಸಾಮಾನ್ಯರಿಗೆ ಶ್ರೀಕೃಷ್ಣಾನುಭವವು ಹೇಗೆ ದೊರಕಲು ಸಾಧ್ಯ ಎಂದು ಪ್ರಶ್ನಿಸಿದಾಗ, ವಿದ್ಯಾಪ್ರಭಾವವು ಅಧಿಕವಾಗಿದ್ದ ಮತ್ತೊಬ್ಬ ಗೋಪಿಕೆ, ಒಂದು ಶುಭ ಕಾರ್ಯವನ್ನು ಆರಂಭಿಸುವುದು ನಮ್ಮ ಕರ್ತವ್ಯ, ಅದನ್ನು ಪೂರ್ತಿ ಮಾಡುವುದು ಭಗವಂತನ ಕಾರ್ಯ. ನಾವು ಅವನ ನಾಮವನ್ನು ಬಾಯಿಯಲ್ಲಿ ಹಾಡಿ ಮನದಲ್ಲಿ ಧ್ಯಾನ ಮಾಡಿದರೆ ಅವನು ನಮ್ಮ ಪಾಪಗಳನ್ನೆಲ್ಲ ಕಳೆದು ಭಗವದನುಭವವು ಖಂಡಿತವಾಗಿ ಲಭಿಸುವುದು ಎಂದು ಹೇಳುತ್ತಾಳೆ. ಮಾಯನೈ ಮನ್ನು ವಡಮದುರೈ ಮೈಂದನೈ.
ಮಾಯನ್ ಎಂದರೆ ಆಶ್ಚರ್ಯ ಚೇಷ್ಟಿತ. ಶ್ರೀಕೃಷ್ಣಾವತಾರವು ಅದ್ಭುತಗಳ ಆಶ್ಚರ್ಯಗಳ ಸರಮಾಲೆ. ಪರಮಾತ್ಮನ ಮಹಿಮೆಯು ಅನಂತವಾದದ್ದು. ಮಮಮಾಯಾ ದುರತ್ಯಯ ಎಂದು ಅವನೇ ಹೇಳಿರುವಂತೆ ಅದನ್ನು ಸಂಪೂರ್ಣವಾಗಿ ಅರಿಯಲು ಯಾರೂ ಸಮರ್ಥರಲ್ಲ. ಎಂದಿಗೇನು ಮಾಡಬೇಕೋ ಅಂದಿಗವನು ಮಾಡುವುದು ನಂದಿದಿವ್ಯನ ಸಂಕಲ್ಪವಿದ್ದ ಕಾರಣ ಎಂದಿದ್ದಾರೆ ದಾಸಶ್ರೇಷ್ಠರು. ಇಂತಹ ಆಶ್ಚರ್ಯ ಚೇಷ್ಟಿತನಾದ ಪರಮಾತ್ಮನು ಈಗ ಉತ್ತರ ಮಧುರೆಯಲ್ಲಿ ಮನ್ ವಡಮಧುರೈ ಮೈಂದನೆ ಶಿಶುರೂಪದಲ್ಲಿ ಜನಿಸಿ ಮಕುಟವಿಲ್ಲದಿದ್ದರೂ ರಾಜನಾಗಿ ಸರ್ವಕಷ್ಟ ನಿವಾರಕನಾಗಿರುವನು. ಗೋದಾದೇವಿಯು ತನ್ನ ನಾಚ್ಚಿಯಾರ್ ತಿರುಮೊಳಿಯಲ್ಲಿ ಮಧುರೈ ಮನ್ನನ್ ಎಂದು ಕೃಷ್ಣನನ್ನು ಕರೆದಿರುವಳು. ಕಣ್ಣನಲ್ಲಾಲ್ ಇಲ್ಲೈ ಕಂಡೀರ್ ಶರಣ್ ಅದು ನಿಕ್ಕು ಒಂದು ಮಣ್ಣೀರ್ ಭಾಗಂ ನೀಕ್ಕುದರ್ಕೆ ವಡಮದುರೈ ಪಿರಂದಾನ್ ಎಂದು ಶಟಗೋಪರು ಹೇಳಿದ್ದಾರೆ. ಧ್ರುವರಾಜನು ಮಧುರೈಯಲ್ಲಿ ಮಧುರೈನಲ್ಲಿಯೇ ತಪಸ್ಸು ಮಾಡಿ ಭಗವದ್ ದರ್ಶನ ಪಡೆದನು. ಇಲ್ಲೇ ಸಿದ್ಧಾಶ್ರಮದ ಕಪಿಲ ಋಷಿಗಳ ಆಶ್ರಮ ಇದ್ದದ್ದು. ವಾಮನಾವತಾರದಲ್ಲಿ ಇದೇ ತಾಣದಲ್ಲಿ ತಪಸ್ಸು ಮಾಡಿದ ಶ್ರೀಕೃಷ್ಣ. ಇಂತಹ ಪುಣ್ಯಭೂಮಿಯನ್ನೇ ಶ್ರೀಕೃಷ್ಣನು ತನ್ನ ಜನ್ಮಸ್ಥಳಕ್ಕೆ ಆಯ್ಕೆ ಮಾಡಿದನು. ಮಧುರಾನಾಮ ನಗರಿ ಪುಣ್ಯಪಾಪ ಹರಿಶುಭ ಯಸ್ಯಾಂಜಾತೋ ಜಗನ್ನಾಥಃ ಸಾಕ್ಷಾತ್ ವಿಷ್ಣು ಸನಾತನ ಸಾಕ್ಷಾತ್ ವಿಷ್ಣು ಸನಾತನಃ. ಚಿರಕಾಲ ಭಗವಂತನಿಗೆ ಆಸ್ಪದವಾದದ್ದು ಮಧುರೈ. ಎಲ್ಲರಿಗೂ ತನ್ನ ಸೇವೆ ಲಭಿಸಲೆಂದು ಭಗವಂತನು ಅವತರಿಸಿದ ಪುಣ್ಯಭೂಮಿ. ವಡಮಧುರೈ ಮೈಂದನೆ. ಮಗು ಹುಟ್ಟಿದರೆ ಇದೊಂದು ಕಾಲ್ಕಟ್ಟು, ಅದಾಗಿ ಕಾಲಿಗೆ ಕಟ್ಟಿದ ಬೇಡಿ, ಬಂಧನ ಎಂದು ಹೇಳುವುದುಂಟು. ಆದರೆ ಶ್ರೀಕೃಷ್ಣನು ತನ್ನ ತಂದೆ ತಾಯಿಯರ ಬಂಧನವನ್ನು ಬಿಡಿಸಲೆಂದೇ ಜನಿಸಿದ. ಇವನಲ್ಲವೇ ಶ್ರೇಷ್ಠಪುತ್ರ ಎಂದು ಕೊಂಡಾಡಲ್ಪಟ್ಟ. ಹಾಗಾಗಿಯೇ ವಡಮಧುರೈ ಮೈಂದನ್ ಎನ್ನುತ್ತಿದ್ದಾಳೆ ಗೋದೆ. ತೂಯ ಪೆರುನೀರ್ ಯಮುನೈತ್ತುರೈವನೈ. ಭಗವಂತ ವಿಭವಮೂರ್ತಿಯಾಗಿ ಅವತರಿಸುವಾಗಲೆಲ್ಲ ಸಾಮಾನ್ಯವಾಗಿ ಉತ್ಕೃಷ್ಟ ಪ್ರಭಾವಶಾಲಿಗಳಾದ ನದಿ ತೀರದಲ್ಲಿಯೇ ಅವತರಿಸುತ್ತಾನೆ. ಶ್ರೀರಾಮನು ಸರಯೂ ತೀರದಲ್ಲೂ ಶ್ರೀಕೃಷ್ಣನು ಯಮುನಾ ತೀರದಲ್ಲೂ ಅವತರಿಸಿದರು. ಶ್ರೀರಾಮನು ಸರಯೂ ತೀರದಲ್ಲಿ ಹೆಚ್ಚು ವಿಹರಿಸಿದ ಹಾಗೆ ಎಲ್ಲೂ ಕೇಳಿಲ್ಲ. ಆದರೆ ಶ್ರೀಕೃಷ್ಣನು ತನ್ನ ವಿವಿಧ ವಿಹರಣ ವಿಶೇಷಣಗಳಿಂದ ಯಮುನೆಯನ್ನು ಧನ್ಯಳನ್ನಾಗಿ ಮಾಡಿದ. ಗೀತಗೋವಿಂದದಲ್ಲಿ ವರ್ಣಿಸಿರುವಂತೆ ಧೀರ ಸಮೀರೇ ಯಮುನಾ ತೀರೆ ವಸತಿ ಓವನಮಾಲಿ ಎನ್ನುವಂತೆ ಕೃಷ್ಣಾವತಾರದಲ್ಲಿ ಅವನು ಯಮುನಾ ತಟದಲ್ಲಿ ಯಮುನಾ ತಟದಲ್ಲಿಟ್ಟ ಪ್ರೀತಿಯನ್ನು ಯಾವ ಅವತಾರದಲ್ಲೂ ಯಾವ ನದಿಯಲ್ಲೂ ಇಟ್ಟಿರಲಿಲ್ಲ.
ಶಿಶುವನ್ನು ಹೊತ್ತ ವಸುದೇವನು ನದಿಯಲ್ಲಿ ಇಳಿದೊಡನೆಯೇ ತನ್ನನ್ನು ಬತ್ತಿಸಿಕೊಂಡು ಯಮುನೆ ದಾರಿಕೊಟ್ಟಳು. ಇದು ಸಜ್ಜನಿಕೆಯ ಲಕ್ಷಣ. ಯಮುನೆ ಮಹಾತ್ಮಳು, ಪರಿಶುದ್ಧಳು. ಕಲಿನಿಗ್ರಹ ಮಾಡಿದ ಕಳಿಂದ ದೇಶದಲ್ಲಿ ಹುಟ್ಟಿದ್ದರಿಂದ ಈಕೆಗೆ ಕಾಳಿಂದಿ ಎಂಬ ಹೆಸರು ಉಂಟು. ಶ್ರೀಕೃಷ್ಣನ ಯೌವನ ವಿಲಾಸ ವಿಭ್ರಮಗಳಿಗೆ ಯಮುನೆ ಸಾಕ್ಷೀಭೂತಳು. ಕಾಳಿಂದಿ ರಸಿಕನೆಂದೇ ಅವನ ಖ್ಯಾತಿ ಪಸರಿಸಿತು. ಅಷ್ಟೇ ಏಕೆ, ಕೃಷ್ಣನೂ ಗೋಪಿಯರು ಯಮುನೆಯಲ್ಲಿ ನೀರಾಡುವಾಗ ಬಾಯ್ತುಂಬ ಯಮುನೆಯ ಜಲವನ್ನು ತುಂಬಿಕೊಂಡು ಕೊಪ್ಪಳಿಸಿದ್ದರಿಂದ ಯಮುನೆಗೆ ಭಾಗವತ ಸ್ಪರ್ಶ ಸುಖ ಪಡೆದ ಹಿರಿಮೆಯೂ ಪಾವನತ್ವವೂ ಉಂಟು. ಹಾಗಾಗಿಯೇ ತೂಯ ಪೆರುನೀರ್ ಯಮುನೈ ತುರೈವನ್ ಎಂದು ಸಂಬೋಧಿಸುತ್ತಿದ್ದಾಳೆ ಗೋದೆ. ಆಯರ್ಕುಲತ್ತಿನಿಲ್ ತೋನ್ರುಂ ಅಣಿವಿಳಕ್ಕೈ. ಗೋಪಾಲ ಕುಲದಲ್ಲಿ ಆವಿರ್ಭೂತಂ ಮಹಾತ್ಮನ ಎಂದೆನಿಸಿ ಅವತರಿಸಿದ ರತ್ನದೀಪ ಇವನು. ಅಂಧಕಾರದಲ್ಲಿ ದೀಪ ಬೆಳಗುವಂತೆ ದುಃಖಿಗಳಲ್ಲಿ, ದೋಷಿಗಳಲ್ಲಿ ಮತ್ತು ಪಾಪಿಗಳಲ್ಲಿ ದಯೆ, ವಾತ್ಸಲ್ಯ, ಕರುಣೆ ಮತ್ತು ಪ್ರೀತಿ ಎಂಬ ಪ್ರಧಾನ ಗುಣಗಳಿಂದ ಪ್ರಕಾಶಿಸುವ ದೀಪ ಇವನು. ತಾಯೈ ಕುಡಲ್ ವಿಳಕ್ಕಂ ಶೈದ ದಾಮೋದರನೇ. ಎನ್ನ ನೋಂಬು ನೋತ್ತಾಳ್ಗಳೋ ಇವನೈ ಪೆತ್ತ ವೈರುಡೆಯಾಳ್, ಏನು ವ್ರತವನ್ನು ಮಾಡಿದ್ದಳೋ ಇವನನ್ನು ಗರ್ಭದಲ್ಲಿ ಹೊತ್ತವಳು ಎಂದು ಕೊಂಡಾಡುವಂತೆ ಮಾತೆಯರಾದ ದೇವಕಿ ಮತ್ತು ಯಶೋದೆಯರ ಗರ್ಭಪ್ರದೇಶಕ್ಕೆ ಪ್ರಕಾಶವನ್ನುಂಟು ಮಾಡಿದ ದಾಮೋದರ ಇವನು. ದಾಮೋದರ ಯಶೋದೆಯು ಕಟ್ಟಿದ ಹಗ್ಗದ ಗುರುತನ್ನು ತನ್ನ ಸೊಂಟದಲ್ಲಿ ಉಳ್ಳವನು. ನಮ್ಮನ್ನೆಲ್ಲ ಈ ಸಂಸಾರ ಬಂಧನದಲ್ಲಿ ಕಟ್ಟಿಹಾಕಿದವನನ್ನೇ ಒರಳಿಗೆ ಕಟ್ಟಿಹಾಕಿದ ಹಿರಿಮೆಯನ್ನು ಪಡೆದವಳು ಯಶೋದೆ. ಅವನನ್ನು ಹಾಗೆ ಕಟ್ಟಿಹಾಕಲು ಹೇಗೆ ಸಾಧ್ಯ ಎಂದರೆ ಅವನು ತಾನಾಗಿಯೇ ತನ್ನ ಉದರವನ್ನು ಕಿರಿದಾಗಿಸಿಕೊಂಡು ಅವಳು ಕಟ್ಟಲು ಅನುಕೂಲ ಮಾಡಿಕೊಟ್ಟನು ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಹಾಗಾಗಿಯೇ ಕಣ್ಣಿನೊಣ್ ಸಿರುತ್ತಾಂಬಿನಾಲ್ ಕಟ್ಟುಂಡ ಪಣ್ಣಿಯ ಪೆರುಮಾಯನ್ ಎಂದು ಅವನ ಆಶ್ಚರ್ಯ ಚೇಷ್ಟಿತವನ್ನು ಕೊಂಡಾಡಿದ್ದಾರೆ ಮಧುರಕವಿಯಾಳ್ವಾರರು. ಜನ್ಮಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ ಎನ್ನುತ್ತದೆ ಗೀತಾಶ್ಲೋಕ. ಈ ರೀತಿಯಾಗಿ ಹಗ್ಗದಿಂದ ಉದರಕ್ಕೆ ಕಟ್ಟಲ್ಪಟ್ಟ ಕಾರಣದಿಂದಲೇ ಅವನಿಗೆ ದಾಮೋದರ ಎನ್ನುವ ಶ್ರೀನಾಮ ಉಂಟಾಯಿತು. ಈ ಬಂಧವು ಅವನ ಕೃಪೆಯಿಂದ ಉಂಟಾದದ್ದು ಎನ್ನುವ ಸತ್ಯವನ್ನು ನಾವು ಅರಿತರೆ ಸಾಕು, ನಮ್ಮ ಈ ಸಂಸಾರ ಬಂಧನದಿಂದ ಬಿಡುಗಡೆಯನ್ನು ಹೊಂದುವೆವು.
ತೂಯೋಮಾಯ್ ವಂದು ನಾಮ್, ತೂಯ್ಮೈ ಎಂದರೆ ಶುದ್ಧಿ. ನಾವಿರುವಲ್ಲಿಗೆ ಅವನೇ ಬರಬೇಕು ಎಂದಾದರೂ ನಾವೇ ಅವನಿರುವಲ್ಲಿಗೆ ಬಂದು ಅವನನ್ನಲ್ಲದೆ ಮತ್ತೆ ಯಾವ ಪ್ರಯೋಜನವನ್ನೂ ಬಯಸದೆ ಅದಾಗಿ ಅವನ ಸಾಮೀಪ್ಯವೇ ಪ್ರಯೋಜನ ಎನ್ನುವ ಅನನ್ಯ ಪ್ರಯೋಜನತ್ವ ಮತ್ತು ಭಾವೈಕ ನಿರತತ್ವವೇ ನಿಜವಾದ ಶುದ್ಧಿ. ಪರಮಾತ್ಮನಲ್ಲಿ ನಮಗಿರುವ ಸಂಬಂಧವನ್ನು ಅದಾಗಿ ಶೇಷಶೇಷಿ ಭಾವವನ್ನು ಸ್ಮರಿಸುವುದರ ಹೊರತಾಗಿ ಅನ್ಯ ಶುದ್ಧಿ ಇಲ್ಲ. ಈ ರೀತಿಯಾದ ತ್ರಿಕರಣ ಶುದ್ಧಿಯಿಂದ ನಾವುಗಳು ನಾವುಗಳು ಅವನಿರುವಲ್ಲಿಗೆ ಬಂದು ತೂಮಲರ್ ತೂವಿತ್ತೊಳೆದು ಯಾವ ಪ್ರಯೋಜನವನ್ನೂ ಬಯಸದೆ ಸಮರ್ಪಿಸುವಂತಹ ಪುಷ್ಪವೇ ತೂಮಲರ್, ಪರಿಶುದ್ಧವಾದ ಪುಷ್ಪ. ಅವನಿಗೆ ಸಮರ್ಪಿಸುವುದನ್ನೇ ಪ್ರಯೋಜನವನ್ನ ಭಾ ಪ್ರಯೋಜನವನ್ನಾಗಿ ಭಾವಿಸಿ ಸಮರ್ಪಿಸಬೇಕು. ಶ್ರೀರಾಮನನ್ನೇ ಪ್ರಯೋಜನವನ್ನಾಗಿ ಬಯಸಿ ಸಮುದ್ರದ ಮೇಲೆ ಅಂಜಲಿಬದ್ಧನಾಗಿ ನಿಂತ ವಿಭೀಷಣನು ದೈಹಿಕ ಶುದ್ಧಿಗಿಂತ ಆಂತರಿಕ ಶುದ್ಧಿಯೇ ಶ್ರೇಷ್ಠವೆಂದು ತೋರಿಸಿಕೊಟ್ಟನು. ಮಾಮಚಾಪ್ಯಂತರಾತ್ಮಾಯಂ ಶುದ್ಧಂ ವೇತಿ ವಿಭೀಷಣಂ ಎಂದು ಶ್ರೀರಾಮಾಯಣದಲ್ಲಿ ವಾಲ್ಮೀಕಿ ಭಗವಾನ್ ಶುದ್ಧಿಯ ಕುರಿತು ಹೇಳಿದ್ದಾರೆ. ಇದನ್ನೇ ತೂಯ್ಮೈ ಅದಾಗಿ ಪರಿಶುದ್ಧಿ ಎನ್ನುತ್ತಿದ್ದಾಳೆ ಗೋದೆ. ತೂವಿ ತೊಳೆದು ಅದಾಗಿ ಸಮರ್ಪಿಸುವ ರೀತಿಯಲ್ಲಿ ವ್ಯತ್ಯಾಸ ಉಂಟಾದರೂ ಚಿಂತೆಯಿಲ್ಲ. ಸಮರ್ಪಿಸುವ ಸಮರ್ಪಿಸುವ ಸಮರ್ಪಿಸುವವರ ಪ್ರೀತಿಯನ್ನಷ್ಟೇ ಅವನು ಗಣನೆಗೆ ತೆಗೆದುಕೊಳ್ಳುವನು. ಅವನಿರುವಲ್ಲಿಗೆ ನಾವು ಹೋದೆವು ಎಂದೇ ಬಹು ಸಂತುಷ್ಟನಾಗುವ ಅವನಿಗೆ ಅಂಜಲಿ ಅದಾಗಿ ಎರಡೂ ಕೈಗಳನ್ನು ಸೇರಿಸಿ ನಮಸ್ಕರಿಸಿ ವಾಯಿನಾಲ್ ಪಾಡಿ ಮನತ್ತಿನಾಲ್ ಶಿಂದಿಕ್ಕ, ಬಾಯಿಯಲ್ಲಿ ಅವನ ಶ್ರೀನಾಮದ ಸಂಕೀರ್ತನೆಯನ್ನು ಮಾಡುತ್ತಾ ಮನಸ್ಸಿನಲ್ಲಿ ಆ ಶ್ರೀನಾಮಗಳಿಗೆ ಸಂಬಂಧಿಸಿದ ಗುಣಗಳನ್ನು ಚೇಷ್ಟೆಗಳನ್ನು ಚೇಷ್ಟಿತಗಳನ್ನು ಧ್ಯಾನಿಸುತ್ತಿದ್ದರೆ ಪೋಯಪೆಳೆಯುಂ ಪುಗುದರುವಾನ್ ನಿನ್ನನவும் ತೀಯಿನಿಲ್ ತೂಷಾಗುಂ. ನಾವು ಇದಕ್ಕೆ ಮುಂಚೆ ಮಾಡಿದ ಪಾಪಗಳೆಲ್ಲವೂ ಬೆಂಕಿಗೆ ಸೋಕಿದ ಹತ್ತಿಯ ಹಾಗೆ ಸುಟ್ಟು ಬೂದಿಯಾಗುವುದು ಎಂದು ಆ ಗೋಪಿಕೆ ಹೇಳಿದಾಗ, ಅದು ಹೇಗೆ ಸಾಧ್ಯ? ಪಾಪವನ್ನು ಅನುಭವಿಸಿಯೇ ತೀರಬೇಕು ಎನ್ನುತ್ತದೆ ಶಾಸ್ತ್ರ. ಹಾಗಿರುವಾಗ ಭಗವಂತನನ್ನು ಶರಣು ಹೋದ ಮಾತ್ರಕ್ಕೆ ಎಲ್ಲ ಪಾಪಗಳು ಕಳೆದು ಬಿಡುತ್ತವೆ ಎನ್ನುವುದನ್ನು ಹೇಗೆ ಒಪ್ಪುವುದು ಎಂದು ಇನ್ನೊಬ್ಬ ಗೋಪಿಕೆ ಪ್ರಶ್ನಿಸುತ್ತಾಳೆ. ಈ ಪ್ರಶ್ನೆ ಈಗ ನಿಮ್ಮನ್ನೂ ಕಾಡುತ್ತಿದೆಯೇ? ಅದಕ್ಕೆ ನಮ್ಮ ಪೂರ್ವಾಚಾರ್ಯರೆನ್ನುವ ಗೋಪಿಕೆಯರು ಹೀಗೆ ಉತ್ತರಿಸುತ್ತಾರೆ. ಭಗವಂತನ ಪ್ರೀತಿಯೇ ಪುಣ್ಯ, ಅವನ ಅಪ್ರೀತಿಯೇ ಪಾಪ. ಒಬ್ಬನು ಭಗವಂತನನ್ನು ಶರಣು ಹೊಂದಿದರೆ ಭಗವಂತನಿಗೆ ಅವನ ಮೇಲೆ ಪ್ರೀತಿ ಉಂಟಾಗುತ್ತದೆ. ಆಗ ಭಗವಂತನ ಹೃದಯಕ್ಕೆ ಇವನ ದೋಷವು ಕಾಣಿಸುವುದಿಲ್ಲ. ಬದಲಿಗೆ ಇವನಲ್ಲಿ ಅತ್ಯಂತ ಪ್ರೀತಿಯನ್ನು ತೋರುವನು. ಇದಕ್ಕೆ ಶ್ರೀರಾಮಾಯಣದ ವೃತ್ತಾಂತವನ್ನು ಉದಾಹರಿಸುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಶ್ರೀರಾಮನು ಮೂರು ದಿನ ದಡದಲ್ಲಿ ಕುಳಿತು ಸಮುದ್ರರಾಜನನ್ನು ಆಹ್ವಾನಿಸಿದರೂ ಅವನು ಮುಖ ತೋರಿಸಲಿಲ್ಲ. ಆಗ ಶ್ರೀರಾಮನಿಗೆ ಅತ್ಯಂತ ಕೋಪ ಉಂಟಾಗಿ ಚಾಪಮಾಯಾಯ ಸೌಮಿತ್ರೇ ಎಂದು ಹೇಳಿ ಕೈಯಲ್ಲ ಕೈಯಲ್ಲಿ ಬಿಲ್ಲನ್ನು ಹಿಡಿದು ಜಲತತ್ವವೇ ಇಲ್ಲದ ಹಾಗೆ ಮಾಡಿಬಿಡುತ್ತೇನೆ ಎನ್ನುತ್ತಾನೆ. ತಕ್ಷಣ ತನ್ನ ತಪ್ಪನ್ನು ಅರಿತ ಸಮುದ್ರರಾಜ ಪ್ರತ್ಯಕ್ಷನಾಗಿ ಅಂಜಲಿಬದ್ಧನಾಗಿ ಅವನ ಮುಂದೆ ನಿಂತ ಒಡನೆ ಭಗವಂತನ ಕೋಪವೆಲ್ಲ ತೀನಿಲ್ ತೂಷಾಗುಂ ಎನ್ನುವಂತೆ ಬೆಂಕಿಯಲ್ಲಿ ಸುಟ್ಟು ಹೋಯಿತು. ಅವನು ತನಗೆ ಇದಕ್ಕೆ ಮುಂಚೆ ಮಾಡಿದ್ದ ಅಪರಾಧವನ್ನು ಮರೆತು ತೊಟ್ಟ ಬಾಣವನ್ನು ಅವನ ವಿರೋಧಿಗಳ ಮೇಲೆ ಬಿಟ್ಟು ಸಮುದ್ರರಾಜನಿಗೆ ಪ್ರೇಮವನ್ನೇ ಉಂಟು ಮಾಡಿರುವನು. ಈ ರೀತಿಯಾಗಿ ನಾವು ಎಷ್ಟೇ ಅಪಚಾರವನ್ನು ಮಾಡಿದ್ದರೂ ಭಗವಂತನನ್ನು ಶರಣು ಹೊಂದಿದರೆ ನಮ್ಮ ದೋಷವೆಲ್ಲ ಹೋಗಿ ಭಗವಂತನ ಕೃಪೆಗೆ ಪಾತ್ರರಾಗುತ್ತೇವೆ. ಶಪ್ಪು, ಹಾಗಾಗಿ ನೀನು ಅವನ ಶ್ರೀನಾಮ ಸಂಕೀರ್ತನೆಯನ್ನೇ ಸದಾ ಶಪ್ಪು ಹೇಳುವಂಥವಳಾಗು ಎಂದು ತನ್ನ ಗೆಳತಿಯ ಸಂದೇಹವನ್ನು ನಿವಾರಿಸುತ್ತಾ ಅವಳಂತೆಯೇ ಭಗವಂತನ ಕುರಿತು ಸಂದೇಹಜೀವಿಗಳಾಗಿರುವ ನಮಗೂ ಉಪದೇಶವನ್ನು ಈ ಪಾಶುರದಲ್ಲಿ ತೋರಿಸಿಕೊಟ್ಟಿದ್ದಾಳೆ ಗೋದೆ. ವಿಶೇಷಾರ್ಥ ಮಾಯನೈ ಅದಾಗಿ ಭಗವಂತನ ಅಸ್ತಿತ್ವದ ಕುರಿತಾಗಿ ಲೋಕದಲ್ಲಿ ಅವರಿ ಆವರಿಸಿದ್ದ ಮಾಯೆ ಎಂಬ ಪೊರೆಯನ್ನು ಕಳಚಿ ವಿಶಿಷ್ಟಾದ್ವೈತದ ಛಾಯೆಯನ್ನು ಸ್ಥಾಪಿಸಿದವರು ಆಚಾರ್ಯ ಶ್ರೀ ರಾಮಾನುಜರು. ಆಯರ್ ಕುಲ ಅದಾಗಿ ಪರಮೈತಾನ್ ಪರಮೈಕಾಂತಿಕ ಕುಲವಾದ ಆಳ್ವಾರ್ ಆಚಾರ್ಯರ ಕುಲಕ್ಕೆ ಅಳಿವಿಳಕ್ಕು ಆರದ ಮಣಿದೀಪವಾಗಿ ಪ್ರಕಾಶನವನ್ನು ಉಂಟು ಮಾಡಿದವರು. ಭೂದೇವಿಯ ಸಂಕಟವನ್ನು ದೂರ ಮಾಡಲೆಂದೇ ಭುವಿಯಲ್ಲಿ ಅವತರಿಸಿ ಸಂಸಾರ ಬಂಧದಿಂದ ಜೀವಾತ್ಮರನ್ನು ಮುಕ್ತಗೊಳಿಸಿ ಅವಳ ದುಃಖವನ್ನು ಹೋಗಲಾಡಿಸಿ ದಾಮೋದರನ ಕೃಪೆಗೆ ಪಾತ್ರರಾಗಿಸಲೆಂದೇ ಜನಿಸಿದ ಮೈಂದನ್ ಶ್ರೇಷ್ಠಪುತ್ರರೇ ಇವರು. ಇಂತಹ ಆಚಾರ್ಯರ ಮುಂದೆ ನಾವು ಪರಿಶುದ್ಧವಾದ ಮನಸ್ಸಿನಿಂದ ಅಂಜಲಿಬದ್ಧರಾಗಿ ನಿಂತು ಅವರ ಶ್ರೀಪಾದಗಳಿಗೆ ಪ್ರೀತಿಪೂರ್ವಕವಾಗಿ ಒಂದು ಸಣ್ಣ ಪುಷ್ಪವನ್ನು ಸಮರ್ಪಿಸಿದರೂ ಸಾಕು. ಅವರು ಅತ್ಯಂತ ಸಂತುಷ್ಟರಾಗಿ ನಮ್ಮ ತಪ್ಪನ್ನೆಲ್ಲ ಸುಟ್ಟು ಭಗವಂತನ ಸಾಮೀಪ್ಯಕ್ಕೆ ನಮ್ಮನ್ನು ಸೇರಿಸುತ್ತಾರೆ. ಇಂತಹ ವಾತ್ಸಲ್ಯಮಯಿಯಾದ ಜಗದಾಚಾರ್ಯರ ಶ್ರೀಪಾದವನ್ನು ಆಶ್ರಯಿಸಿ ಪರಮಗತಿಯನ್ನು ಹೊಂದೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀಯೇ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೆ ರಾಮಾನುಜಾಯ ನಮಃ.